Hello everyone, welcome to Shashi cooking. ಪಾಲಕ್ ಸೊಪ್ಪು ಹಾಕಿ ಹೆಸರುಕಾಳು ಪಲ್ಯ ಮಾಡಿಬಿಟ್ರಂತ್ರಿ ಉತ್ತರ ಕರ್ನಾಟಕ ಶೈಲೊಳಗೆ ತೋ ರೊಟ್ಟಿಗೆ ಪಲ್ಯ ಹಚ್ಕೊಂಡು ತಿಂದ್ರೆ ಸಾಕು ನೋಡ್ರಿ, ಎಷ್ಟು ರೊಟ್ಟಿ ತಿಂದ್ವಿ ಅನ್ನೋದು ಗೊತ್ತಾಗಲ್ಲ, ಅಷ್ಟು ಸೂಪರಾಗೈತಿ. ಬಾಯಿ ಹಿಂಗೆ ಬೆಳ್ಳ ಸತೆಗೆ ಸೀಪಿ ತಿಂತಾರ, ಅಷ್ಟು ರುಚಿಯಾಗೈತಿ ನೋಡ್ರಿ. ಈಗ ಫಟಾಫಟ ಅಂತ video ಸ್ಟಾರ್ಟ್ ಮಾಡಿಬಿಡೋಣ ಬರ್ರಿ. ಫಸ್ಟಿಗೆ ನೋಡ್ರಿ, ನಾನು ಒಂದು ಎರಡು ಸ್ಪೂನ್ ಅಷ್ಟು ಬಾಳ್ಗೆ ಇಟ್ಕೊಂಡು ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡೇನಿ. ಅದಕ್ಕೆ ಎಣ್ಣೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕೋತೇನಿ. ಮತ್ತು ಒಂದು ಕಡ್ಡಿ ಅಷ್ಟು ಕರಿಬೇವನ್ನ ಈ ಥರ ಕಟ್ ಮಾಡಿ ಹಾಕ್ಕೊಳ್ತೇನೆ. ಅದನ್ನು ಸ್ವಲ್ಪ ಕರಿಬೇವು ಚಟಪಟ ಅಂತ ಸಿಡಿದು ಬಿಡಲಿ ರೀ. ಅದು ಕರಿಬೇವೆಲ್ಲ ಸಿಡಿದ ಮ್ಯಾಗ ಒಂದು ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಹಾಕೊಂಡೆ ನೋಡ್ರಿ ನಾನು, ದೊಡ್ಡ ಸೈಜ್ ಈರುಳ್ಳಿದು. ಈಗ ಇದು ಕೆಂಪಗಾಗೋ ಮಟ್ಟ ಬಾಡಿಸ್ಕೊಂಡು ನೋಡ್ರಿ. ಮತ್ತು ಯಾರೆಲ್ಲ ಶಶಿ ಕುಕ್ಕಿಂಗ್ ಚಾನಲ್ಗೆ ಹೊಸ್ದಾಗಿ ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಅದ್ರ ಬಾಜುಕ್ ಬೆಲ್ ಐಕಾನ್ ಇರ್ತೈತಿ, ಅದನ್ನು ಒತ್ತಿದ್ರೆ ನಾವು ಹೊಸ ಹೊಸ video ಮಾಡಿದ್ದು ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರ್ತೈತೆ ನೋಡ್ರಿ. ಇದು ಕೆಂಪಗಾಗೋ ಮಾಟ ಇದನ್ನು ಈ ರೀತಿ ಹುರ್ಕೋಬೇಕು ನೋಡ್ರಿ. ಉಳ್ಳಾಗಡ್ಡೆ ಎಲ್ಲ ಚಲೋತ್ನಂಗೆ ಬೇಯ್ಬೇಕಿವ. ಈಗ ಇದಿಷ್ಟು ರೆಡಿ ಆಯ್ತು ನೋಡ್ರಿ. ಉಳ್ಳಾಗಡ್ಡೆ ಎಲ್ಲ ಬೆಂದ್ವು. ನಾವು ಇದಕ್ಕೆ ಮಸಾಲೆ ಏನೇನು ಬೇಕಂತ ಹಾಕೊಂಬಿಡೋಣ್ರಿ. ಅರ್ಶಿನ ಪುಡಿ ಹಾಕೋತೇನೆ ನೋಡ್ರಿ ಒಂದು ಅರ್ಧ ಸ್ಪೂನ್ ಅಷ್ಟು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಬಿಡ್ರಿ. ಆಮೇಲೆ ಧನಿಯಾ ಪುಡಿ ಹಾಕೋತೀನಿ ಒಂದು ಅರ್ಧ ಸ್ಪೂನ್ ಅಷ್ಟು. ಗರಂ ಮಸಾಲ ಒಂದು ಅರ್ಧ ಸ್ಪೂನ್ ಹಾಕೋತೇನೆ ನೋಡ್ರಿ. ಇದನ್ನು ಹಾಕೊಂಡು ಎಣ್ಣೆ ಒಳಗೆ ಈ ಮಸಾಲೆನೆಲ್ಲ ಫಸ್ಟ್ ಈ ಥರ ಹುರ್ಕೊಂಬಿಡ್ಬೇಕ್ರಿ. ಈಗ ಇದಿಷ್ಟು ಹುರ್ಕೊಂಡ ಮ್ಯಾಗ ನಾವು ಹೆಸರು ಕಾಳನ್ನ ಒಂದೆರಡು ಸೀಟಿ ಮಾಡಿ ಕೂಗಿಸ್ಕೊಂಡು ಅದ್ರ ಕಟ್ಟೆಲ್ಲ ತಕ್ಕೊಂಡು ಹೆಸರು ಕಾಳಷ್ಟೇ ಬಸದು ಇಟ್ಕೊಂಡು ತೊಗೊಂಬಂದಿದ್ದು ನೋಡ್ರಿ ನಾ. ಈಗ ಅವನ್ನ ಹೆಸರು ಕಾಳು ಹಾಕೋತೇನೆ ರೀ. ಹಾಕ್ಕೊಂಡು ಈಗ ಮಸಾಲೆ ಒಳಗೆ ಇದನ್ನು ಕಲಸ್ಕೊಂಬಿಡೋಣ್ರಿ ಫಸ್ಟಿಗೆ. ಮತ್ತು ಯಾವುದೇ ಥರ ಉತ್ತರ ಕರ್ನಾಟಕ ಅಡುಗೆ ಬೇಕಂದ್ರೆ ನೀವು ಒಂದೊಂದು ಕಮೆಂಟ್ ಮಾಡಿರಿ, ನಾನು ಮಾಡಿ ತೋರಿಸ್ತೇನೆ ಫಟಾಫಟ್ ಅಂಥೇಳಿ. ಈಗ ನೋಡಿರಿ, ಇದನ್ನೆಲ್ಲ ಇಷ್ಟು ಕಲಸ್ಕೊಂಡೇವು ನಾವು. ಇದಕ್ಕೆ ಹಸೆ ಖಾರ ಹಾಕೋತೇನೆ ನೋಡಿರಿ ನಾನು. ಹಸೆ ಖಾರಕ್ಕೆ ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು, ಜೀರಿಗೆ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಇದನ್ನಿಷ್ಟು ಹಾಕಿ ರುಬ್ಕೊಂಬಂದೇನಿ ರೀ. ನಾವು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಏನು ಬೇರೆ ಹಾಕೋದು ಬೇಡ, ಇದ್ರೊಳಗೆ ಹಸೆ ಖಾರದ್ರೊಳಗೆ ಹಸ್ ಹಾಕ್ಬಿಟ್ರೆ ಎಲ್ಲ ಮಿಕ್ಸ್ ಆಕೈತ್ರಿ ಅದ್ರೊಳಗೆ. ಈಗ ಇದನ್ನು ಒಂದು ಐದು ನಿಮಿಷ ಈ ರೀತಿ ಹುರ್ ಕಲಸ್ಕೋಬೇಕು ನೋಡ್ರಿ. ಕಾಳು ಒಳಗೆ ಎಲ್ಲ ಮಿಕ್ಸ್ ಆಗ್ಬೇಕದ ಹಸೆ ಖಾರ. ಈಗ ಇದಕ್ಕೆ ನಾವು ಹೆಸ್ರು ಕಾಳು ಒಳಗಿಂದ ಕಟ್ಟ ಬೇರೆ ತೆಗೆದಿಟ್ಕೊಂಡಿದ್ವಿ, ಅದನ್ನು ಹಾಕೋತೇನೆ ನೋಡ್ರಿ. ಅದನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕೈ ಆಡ್ಸ್ಕೊಂಡ್ಬಿಡ್ತೇನೆ ರೀ. ಮತ್ತು ಈಗ ನಾ ಮಾಡಿದ video T V, tab, mobile, computer ಮತ್ತು ಇವೆಲ್ಲ ಕಡೆ ಬರ್ತಿರ್ತಾವೆ. ನೀವು ಯಾವ ಕಡೆಯಿಂದ ಮತ್ತು ಯಾವ ಊರಿಂದ ನೋಡಾತ್ತೀರಿ ಅನ್ನೋದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ, ಈಗ ಬೆಲ್ಲ ಹಾಕೋತೇನೆ ನಾನು. ಉತ್ತರ ಕರ್ನಾಟಕ ಅಡುಗೆಗೆ ಅಂದ್ರೆ ಬೆಲ್ಲನ ಮೇನ್ ರೀ. ಬೆಲ್ಲ ಹಾಕ್ಲಾರ್ದ ಅಡ್ಗೆನ ಮಾಡೋಂಗಿಲ್ಲ ಈ ಕಡೆ ನಾವು ನಮ್ಮ ಸೈಡ. ಈಗ ಬೆಲ್ಲ ಹಾಕೋತೇನೆ ಸ್ವಲ್ಪ, ಒಂದು ಸಣ್ಣ ಲಿಂಬೆಹಣ್ಣು ಗಾತ್ರ ಇರ್ತೈತಲ್ಲ, ಅದರ ಅರ್ಧದಷ್ಟು ಹಾಕೋತೇನೆ ನೋಡಿರಿ ನಾ ಬೆಲ್ಲನ.
ಈಗ ಇದನ್ನು ಒಂದು ಸ್ವಲ್ಪ ಹೊತ್ತನ ಮುಚ್ಚಿಟ್ಕೊಂಡ್ಬಿಡ್ಬೇಡ್ರಿ, ಒಂದು ಎರಡು ನಿಮಿಷ ರೀ ಮುಚ್ಚಿಟ್ಕೊಂಡೋಣ. ಈಗ ನೋಡ್ರಿ ಆತು ತೆಗೆದೆ, ಇದೊಂದು ಸ್ವಲ್ಪ ಕುದಿ ಹತ್ತಾಗ್ತೈತಿ. ಇದನ್ನೀಗ ಕಲಸ್ಕೊಂಬಿಡೋಣ್ರಿ ಇನ್ನೊಂದು ಸ್ವಲ್ಪ. ಇದಕ್ಕೆ ನಾನೀಗ ಈಗ ಟೊಮಾಟೆ ಹಾಕ್ತೇನೆ ರೀ. ಮೊದ್ಲ ಟೊಮಾಟೆ ಹಾಕಿದ್ರೆ ಎಲ್ಲದ ಹತಿಕ್ಕಿ ಏನು ಇದನ್ನೇ ಇರೋಂಗಿಲ್ಲ ರೀ ಟೊಮಾಟೆ ಹಣ್ಣಿಂದ. ಅದಕ್ಕೆ ನಾವು ಈಗ ಲಾಸ್ಟಿಗೆ ಟೊಮಾಟೆ ಹಣ್ಣು ಹಾಕೋತೀವಿ ನೋಡ್ರಿ. ಈಗ ಟೊಮಾಟೆ ಹಣ್ಣು ಹಾಕೊಂಡು ಒಂದು ಸ್ವಲ್ಪ ಕಲಸ್ಕೊಂಡ ಮ್ಯಾಗ ಪಾಲಕ್ ಸೊಪ್ಪು ನಾನು ತೊಳೆದು ಎಲ್ಲ ಸ್ವಚ್ಛ ಕ್ಲೀನ್ ಮಾಡಿ ಹೆಚ್ಚಿಟ್ಕೊಂಡೆ ನೋಡ್ರಿ ಈ ಥರ ಸಣ್ಣಾಗಿ. ಅದನ್ನು ಹಾಕೋತೇನೆ. ನಾನು ಪಾಲಕ್ ಸೊಪ್ಪೊಳಗೆ ಅರ್ಧ ಕಟ್ಟ ತೊಗೊಂಡೇನಿ ರೀ, ಒಂದು ದೊಡ್ಡ ಕಟ್ಟೊಳಗೆ ಅರ್ಧ ಕಟ್ಟಷ್ಟು ತೊಗೊಂಡೇನಿ ನೋಡ್ರಿ. ಮೆಂತ್ಯ ಸೊಪ್ಪು ಹಾಕಿದ್ರು ಟೇಸ್ಟ್ ಆಕೈತೆ ರೀ. ಈ ರೀತಿ ಪಾಲಕ್ ಸೊಪ್ಪು ಹಾಕಿದ್ರು ಟೇಸ್ಟ್ ಆಕೈತಿ. ಮತ್ತು ಸಬ್ಬಸ್ಗಿ ಸೊಪ್ಪು ಹಾಕಿದ್ರೂ ಹೆಸರು ಕಾಳು ಯಾವ್ದು ಹಾಕಿದ್ರೂ ಸೊಪ್ಪು ಮತ್ತು ಉಳ್ಳಾಗಡ್ಡಿ ಸೊಪ್ಪು ಹಾಕಿ ಮಾಡ್ತಾರೆ. ಈ ಕಡೆ ಉತ್ತರ ಕರ್ನಾಟಕ ಸೈಡೆಲ್ಲ ಉಳ್ಳಾಗಡ್ಡಿ ಸೊಪ್ಪು ಮತ್ತು ಸಬ್ಬಸ್ಗಿ ಸೊಪ್ಪು ಜಾಸ್ತಿ ಹಾಕ್ತಾರೆ ನೋಡಿರಿ. ಇದಕ್ಕೆ ನಾವು ಪಾಲಕ್ ಸೊಪ್ಪೆಲ್ಲ ಹಾಕೊಂಡು ಒಂದು ಸ್ವಲ್ಪ ಕೈ ಆಡ್ಸ್ಕೊಂಡ ಮ್ಯಾಗ ಒಂದು ಸ್ಪೂನ್ ಅಷ್ಟು ಹುಣ್ಸೆಹಣ್ಣು ರಸ ಹಾಕ್ತೀನಿ. ನೀವು ಬೇಕಾದ್ರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೋಬೋದು. ಇಲ್ಲಂದ್ರೆ ಟಮಾಟೆ ಹಣ್ಣು ಹಾಕಿರೋದ್ರಿಂದ ನಡೀತೈತಿ, ಹಾಕಿದ್ರೆ ನಡಿತೈತಿ, ಇಲ್ಲಂದ್ರೆ ನಡಿತೈತಿ ರೀ. ಹುಣ್ಸೆ ಹುಳಿ ನಾನು ಸ್ವಲ್ಪ ಒಂದೇ ಸ್ಪೂನಷ್ಟು ಹಾಕೊಂಡೇನಿ ರೀ. ಈಗ ಬಾಯಿ ಮುಚ್ಚಿ ಒಂದೆರಡು ನಿಮಿಷ ಬೇಯಿಸ್ಕೋತೇನೆ ನೋಡ್ರಿ ಇದನ್ನ. ನೋಡ್ರಿ ಎಲ್ಲ ರೆಡಿ ಆತು ನಮ್ಗೆ. ಲಾಸ್ಟಿಗೆ ಒಂದು ಸ್ವಲ್ಪ ಗಾರ್ನಿಷಿಗೋಸ್ಕರ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಂಬಿಟ್ರೆ ಆಹಾ, ಉತ್ತರ ಕರ್ನಾಟಕ ಸೈ ಸ್ಟೈಲ್ ಒಳಗೆ ಪಾಲಕ್ ಸೊಪ್ಪು ಹಾಕಿ ಹೆಸರು ಕಾಳು ಪಲ್ಯ ರೆಡಿ ಆತು ನೋಡ್ರಿ. ಈಗ ಬಡ ಬಡ ಒಂದೆರಡು ಬಿಸಿ ರೊಟ್ಟಿ ಮಾಡ್ಕೊಂಡು ತಿನ್ನಾಕ ಕುಂತು ಬಿಟ್ರೆ ರೊಟ್ಟಿ ಹಂಗೆ ಮಾಡ್ಕೊಡ್ಬೇಕ್ರಿ. ನಾವು ಹೆಸರು ಕಾಳು ಪಲ್ಯ ಎಷ್ಟು ತಿಂದ್ವಿ ಅನ್ನೋದು ಗೊತ್ತಾಗೋದಿಲ್ಲ ನೋಡ್ರಿ. ರೊಟ್ಟಿ ಬ್ಯಾಡ ಅನ್ನೋರ್ ಸತೆ ಕೈ ಮೂರು ನಾಲ್ಕು ರೊಟ್ಟಿ ತಿಂತಾರೆ ನೋಡ್ರಿ. ಎಷ್ಟು ಮಸ್ತ್ ಆಗೈತಲ್ಲ, ಸೂಪರ್ ಆಗೈತಿ. ನೀವು ಒಂದ್ಸತಿ ಈ ರೀತಿ ಮಾಡಿರಿ, ಮನೆಯೊಳಗೆ ಎಲ್ಲರೂ ಖುಷಿ ಪಡ್ತಾರೆ. ಪಾಲಕ್ ಸೊಪ್ಪು ಹಾಕಿ ಮಾಡಿಲ್ಲ ಅಂದ್ರೆ ಇವತ್ತ ಮಾಡ್ಕೊಂಡು ತಿನ್ನಿರಿ, ಅಷ್ಟು ಸೂಪರ್ ಆಗೈತಿ, ಅಷ್ಟು ರುಚಿಯಾಗೈತ್ರಿ. Thank you for watching. ಇದೇ ಥರ video ನೋಡಿರಿ, ಸಪೋರ್ಟ್ ಮಾಡಿರಿ.